ಹಲೋ ಎವ್ರಿವನ್, Puneeth Creation ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಈ ಥರ beads ಯೂಸ್ ಮಾಡಿ ಕುಚ್ಚು ತೋರಿಸ್ತಾ ಇದ್ದೀನಿ, ಹೊಸ ಡಿಸೈನು. ಬೇಕಾಗಿರೋ ಮಟೀರಿಯಲ್ಸು ನಾನಿಲ್ಲಿ two M M beads ತೊಗೊಂಡಿದ್ದೀನಿ, ಹಾಗೆ ಹಾರ್ಟ್ ಶೇಪ್ beads ತೊಗೊಂಡಿದ್ದೀನಿ, ಹಾಗೆ ಎಮ್ಮಿಂಗ್ ನೀಡಲ್ಗೆ ಕಾಟನ್ ಥ್ರೆಡ್ ಹಾಕ್ಕೊಂಡು ಒಂದು ನಾಟ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದು beads ಸೇರಿಸೋಕೆ ಸಿಲ್ಕ್ ಥ್ರೆಡ್ಡಿಗೆ ಬೇಕು. ಹಾಗೆ ನಾನು ಸಾರಿ ಕಲರ್ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ. ಬಿಗ್ ಹೋಲಿರೋ ನೀಡಲ್ಗೆ ಎಪ್ಪತ್ತೇಳೆನ ಹಾಕಿ ಇಟ್ಕೊಂಡಿದ್ದೀನಿ. ಐರನ್ ಕೂಡ ಮಾಡ್ಕೊಂಡಿದ್ದೀನಿ ಇದನ್ನು. ಫಸ್ಟ್ ನಾವು ಈ ಡಿಸೈನ್ ಹಾಕೋಕ್ಕೆ ಒನ್ ಸೆಂಟಿಮೀಟರ್ಗೊಂದೊಂದು ಮಾರ್ಕ್ ಮಾಡ್ಕೋಬೇಕು. Saree full first one centimetre gap ಬಿಟ್ಬಿಟ್ಟು ಮಾರ್ಕ್ ಮಾಡ್ಕೊಂಡು ಹೋಗಬೇಕು. ನಾನು ಆಲ್ರೆಡಿ ಸಾರಿ ಫುಲ್ ಹಾಕ್ಕೊಂಡು ಹೋಗಿದ್ದೀನಿ, ತೋರ್ಸೋಕ್ಕೆ ಮಾತ್ರ ಇಷ್ಟು ಗ್ಯಾಪ್ ಬಿಟ್ಟಿದ್ದೀನಿ. ಈ ಥರ ಸಾರಿ ಫುಲ್ಲು ಹಾಕ್ಕೊಂಡು ಹೋಗಬೇಕು. ನೆಕ್ಸ್ಟ್ ಇವಾಗ ಕುಚ್ಚು ಹೇಗೆ ಹಾಕೋದು ಅಂದರೆ, ಈ ಥರ ನಾರ್ಮಲ್ ನೀಡಲ್ಗೆ ಸಾರಿ ಕಲರ್ ಸಿಲ್ಕ್ ಥ್ರೆಡ್ನ ಆ ಎಳೆ ಸುತ್ತಕೊಂಡು ಈ ಥರ ಒಂದು ಗ್ಯಾಪ್ ಬಿಡ್ತಾ ಇದ್ದೀನಿ. ಇಲ್ಲಿ ಸೆಂಟ್ರಲ್ ಬರುತ್ತಲ್ಲ, ಸೆಂಟ್ರಲ್ ಬರೋದಕ್ಕೆ beads ಹಾಕೋದು ನಾನು. ನೆಕ್ಸ್ಟ್ ಬರೋದಕ್ಕೆ ನಾಟ್ ಹಾಕೋದು. ಅದಕ್ಕೆ ಫಸ್ಟ್ not ಯಾವ್ದು ಹಾಕ್ತೀನೋ ಅದನ್ನು ಫುಲ್ ಸಾರಿ ಫುಲ್ ಹಾಕೊಂಡು ಹೋಗ್ತೀನಿ. ಒಂದು ಸ್ಕಿಪ್ ಮಾಡಿಬಿಟ್ಟು ಒಂದಕ್ಕೆ ನಾಟ್ ಹಾಕ್ಕೊಂಡು ಮತ್ತೆ ಸೆಂಟ್ರಲ್ ಸ್ಕಿಪ್ ಮಾಡಬೇಕು, ಮತ್ತೆ ನಾಟ್ ಹಾಕೊಂಡು ಹೋಗಬೇಕು. ಈ ಥರ ಸಾರಿ ಫುಲ್ ಹಾಕೊಂಡು ಹೋಗಬೇಕು. ಅದನ್ನು ಹಾಕ್ಬಿಟ್ರೆ ಸೆಂಟ್ರಲ್ ಇರೋ ಅದಕ್ಕೆ ನಾಟ್ ಹಾಕಲ್ಲಲ್ವ, ಸಿಲ್ಕ್ ಥ್ರೆಡ್ ಎಲ್ಲ ಬಂದ್ಬಿಡುತ್ತೆ, ಈಚೆ ಬಂದ್ಬಿಡುತ್ತೆ. ಈ ಥರ ಸಾರಿ ಮೇಲೆಯಿಂದ ತಗೊಂಡು ಒಂದು ನಾಟ್ ಹಾಕೋಕ್ಕೆ ಎಷ್ಟು ಉದ್ದ ಬೇಕಾಗುತ್ತೋ ಅಷ್ಟು ಉದ್ದ ಬಿಟ್ಕೊಂಡು ಈ ಥರ ಹಿಡ್ಕೊಂಡು ಒಂದು ನಾಟ್ ಹಾಕ್ಕೋಬೇಕು ಈ ಥರ. ನೆಕ್ಸ್ಟ್ ಇವಾಗ ಮತ್ತೆ ಒಂದು ಸ್ಕಿಪ್ ಮಾಡಬೇಕು. ಇದನ್ನು ಸ್ಕಿಪ್ ಮಾಡಿಬಿಟ್ಟು ಇಲ್ಲಿ ಮಾರ್ಕ್ ಮಾಡಿದ್ಮೇಲೆ ಸೆಂಟ್ರಲ್ಲಿ ಸ್ಕಿಪ್ ಮಾಡಿ ಮತ್ತೆ ನೆಕ್ಸ್ಟ್ ಮಾರ್ಕ್ ಇದೆ ಅಲ್ವಾ, ಅದಕ್ಕೆ ಈ ಥರ ಹಾಕ್ಕೊಂಡು ಈ ಥರ ನಾಟ್ ಹಾಕ್ಕೊಂಡು ಹೋಗಬೇಕು. ಸಾರಿ ಫುಲ್ ಫಸ್ಟು ಈ ಥರ ಸೆಂಟ್ರಲ್ಲಿರೋ ಸ್ಕಿಪ್ ಮಾಡಿಬಿಟ್ಟು ನೆಕ್ಸ್ಟು ಒಂದು ಈ ಥರ ನಾಟ್ ಹಾಕ್ಕೊಂಡು ಹೋಗಬೇಕು. ನೆಕ್ಸ್ಟ್ ಇವಾಗ ಫಸ್ಟ್ ಸ್ಟೆಪ್ಪು ಈ ಥರ ಸಾರಿ ಫುಲ್ ಹಾಕ್ಕೊಂಡ್ಮೇಲೆ ನೆಕ್ಸ್ಟು ಸೆಂಟ್ರಲ್ ಇದೆ ಅಲ್ವಾ, ಸೆಂಟ್ರಲ್ಲಿ ಅದೇ ಸಿಲ್ಕ್ ಥ್ರೆಡ್ಡೆ ಈ ಥರ ಹಿಡ್ಕೊಂಡು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಇವಾಗ ಕಾಟನ್ ಥ್ರೆಡ್ ಹಾಕಿಟ್ಕೊಂಡಿದ್ದೇವಲ್ವ ಎಮ್ಮಿಂಗ್ ನೀಡಲ್ಗೆ, ಅದನ್ನು ಈ ಸಿಲ್ಕ್ ಥ್ರೆಡ್ ಒಳಗಡೆ ಸೇರಿಸ್ಕೋಬೇಕು. ನೆಕ್ಸ್ಟು ಒಂದು two M M beads ಹಾಕಬೇಕು. ನೆಕ್ಸ್ಟು ಹಾರ್ಟ್ ಶೇಪ್ beads ಹಾಕೋಬೇಕು ಒಂದು. ಈ ಎರಡನ್ನೂ ಈ ಥರ ಹಿಡ್ಕೊಂಡು ಈ ಸಿಲ್ಕ್ ಥ್ರೆಡ್ ಒಳಗಡೆ ಸೇರಿಸ್ಕೋಬೇಕು.
ಈ ಥರ ಸೇರಿಸ್ಕೋಬೇಕು. ಇದಕ್ಕೆ ನಾಟ್ ಹಾಕಲ್ಲಲ್ವ, ಅದಕ್ಕೆ ಇದನ್ನು ಸಿಲ್ಕ್ ಥ್ರೆಡ್ನ ಫಸ್ಟ್ ಹಾಕೋಬಾರ್ದು. ಈ ಥರ ತಗೊಂಡು ಈ ಕಡೆ ಆಲ್ರೆಡಿ ಅರ್ಧ ಬಿಟ್ಕೊಂಡಿದ್ದೀನಿ. ಈ ಕಡೆ ಇದರನ್ನು ಸಪ್ರೇಟ್ ಮಾಡ್ಕೊಂಡು ಈ ಥರ ಇಲ್ಲಿ ಎರಡನ್ನೂ ಈ ಥರ ಹಿಡ್ಕೊಂಡು ಈ ಥರ ಹಿಡ್ಕೊಂಡು ಒಂದು ಈ ಥರ ನಾಟ್ ಹಾಕ್ಕೋಬೇಕು. ನೋಡಿ, ಈ ಥರ ನಾಟ್ ಹಾಕ್ಕೋಬೇಕು. ನೆಕ್ಸ್ಟು ಮತ್ತೆ ಈ ಕಡೆಯಿಂದ ಅರ್ಧ ತಗೊಂಡು ಇದನ್ನು ಅದೇ ಥರ ಹಿಡ್ಕೊಂಡು ಈ ಥರ ಮತ್ತೆ ಒಂದು ನಾಟ್ ಹಾಕ್ಕೊಂಡು ನೋಡಿ, ಎರಡು ಸೈಡು ಈ ಥರ ನಾಟ್ ಹಾಕ್ಕೋಬೇಕು. ನಾಟ್ ಹಾಕ್ಕೊಂಡು ಇದು ಎರಡನ್ನೂ ಹಿಡ್ಕೊಂಡು ನೆಕ್ಸ್ಟು ಮತ್ತೆ ಒಂದು ಈ ಥರ ನಾಟ್ ಹಾಕ್ಕೋಬೇಕು. ಇದ್ರ ಕೆಳಗಡೆ ಕುಚ್ಚು ಬರುತ್ತೆ. beads ಹಾಕೋದು ಹೇಗೆ ಅಂತ ಇನ್ನೊಂದು ತೋರಿಸ್ತೀನಿ. ಮತ್ತೆ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ ಸೆಂಟ್ರಲ್ಲಿ, ಅಲ್ಲಿ ನೀಡಲ್ನ ಹಾಕ್ಬಿಟ್ಟು ಈ ಥರ ತಗೊಂಡು ಕಟ್ ಮಾಡ್ಕೋಬೇಕು. ಈ ಥರ ಹೆಮ್ಮಿಂಗ್ ನೀಡಲ್ ಕಾಟನ್ ಥ್ರೆಡ್ ಹಾಕಿದ್ದೀನಲ್ವ, ಹಾಕ್ಕೊಂಡು ಇವಾಗ ಒಂದು two M M beads, next ಒಂದು ಹಾರ್ಟ್ ಶೇಪ್ beads ಈ ಥರ ಹಾಕಿ ಸೇರಿಸ್ಕೋಬೇಕು. ಈ ಥರ ಎರಡನ್ನು ಸೇರಿಸ್ಕೊಂಡು ಇದೇ ಥರ ಇಲ್ಲಿ ಅರ್ಧ ಬಿಟ್ಟಿದ್ದೀನಲ್ವ, ಈ ಅರ್ಧ ತಗೊಂಡು ನೆಕ್ಸ್ಟು ಮತ್ತೆ ಇದರಲ್ಲಿ ಸಪ್ರೇಟ್ ಮಾಡ್ಕೋಬೇಕು. ಈ ಥರ ಸಪ್ರೇಟ್ ಮಾಡಿಕೊಂಡು ಎರಡನ್ನೂ ಹಿಡ್ಕೊಂಡು ಈ ಥರ ನಾಟ್ ಹಾಕ್ಕೋಬೇಕು. ಮತ್ತು ಈ ಕಡೆಯಿಂದ ಸಪ್ರೇಟ್ ಮಾಡಿಕೊಂಡು ಈಕ್ವಲಾಗಿ ಸಪ್ರೇಟ್ ಮಾಡಿಕೊಂಡು ಇಲ್ಲಿ ಕೂಡ ಹಿಡ್ಕೊಂಡು ಒಂದು ನಾಟ್ ಹಾಕ್ಕೋಬೇಕು.
ಈ ಥರ ನಾಟ್ ಹಾಕ್ಕೊಂಡು ನೆಕ್ಸ್ಟ್ ಇವಾಗ ಎರಡನ್ನೂ ಸೇರಿಸ್ಬಿಟ್ಟು ಒಂದು ನಾಟ್ ಹಾಕ್ಕೋಬೇಕು. ನೋಡಿ, ಈ ಥರ ಹಾಕ್ಕೊಂಡು ಹೋಗಬೇಕು. ನಾನು ನೆಕ್ಸ್ಟ್ ಹಾಕ್ಕೊಂಡು ಹೋಗ್ತೀನಿ. ನೋಡಿ, ಈ ಥರ ಸಾರಿ ಫುಲ್ ಹಾಕ್ಕೊಂಡು ಹೋಗಬೇಕು. ನಾನು ಸಾರಿ ಫುಲ್ ಹಾಕಿದ್ದೀನಿ ನೋಡಿ. ಇವಾಗ ಇದೆರಡು ಹಾಕಿ ತೋರಿಸಿದ್ದೀನಿ, ಇದನ್ನು ನಾನು ಹಾಕಿದೆ ಇವಾಗ. ನೆಕ್ಸ್ಟ್ ಇದ್ರ ಕೆಳಗಡೆ ಕುಚ್ಚು ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ನಾನು ಒಂದೊಂದು ಟೂ ಟೂ ಕುಚ್ಚು ಹಾಕಿದ್ದೀನಿ. ಈ ಕಲರ್ ಆಲ್ರೆಡಿ ಟೂ ಕುಚ್ಚು ಹಾಕಿದ್ದೀನಿ. ನೆಕ್ಸ್ಟ್ ಇವಾಗ ಪಿಂಕ್ ಹಾಕ್ತೀನಿ. ಈ ಥರ ಹಿಡ್ಕೊಂಡು ಇಲ್ಲಿ ನಾಟ್ ಹಾಕಿದ್ದೀನಲ್ವ, ಇಲ್ಲಿ ಗ್ಯಾಪ್ ಇರುತ್ತೆ, ಇಲ್ಲಿ ಈ ಥರ ನೀಡಲ್ನ ಪಾಸ್ ಮಾಡಿಕೊಂಡು ಈ ಥರ ಹಿಡ್ಕೋಬೇಕು. ಹಿಡ್ಕೊಂಡು ಇವಾಗ ಎಮ್ಮಿಂಗ್ ನೀಡಲಿಂದ ಜರಿ ಥ್ರೆಡ್ ಹಾಕಿಟ್ಕೊಂಡಿದ್ದೀನಿ. ಎಮ್ಮಿಂಗ್ ನೀಡಲ್ಗೆ ಎರಡೆಳೆ ಮುಂದೆಯಿಂದ ಈ ಕಡೆ ಚುಚ್ಕೋಬೇಕು. ಅದನ್ನು ಈ ಸಿಲ್ಕ್ ಥ್ರೆಡ್ ಜೊತೆನೆ ಹಿಡ್ಕೋಬೇಕು ಜರಿ ಥ್ರೆಡ್ಡನ್ನು. ಇಲ್ಲಿ ಇವಾಗ ಫೋರ್ ನಾಟ್ಸ್ ಹಾಕೋಬೇಕು. ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನೀವು ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ನೆಕ್ಸ್ಟ್ ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರ not hockey four knots hockey next back ಸೈಡಿಂದ ನೀಡಲ್ನ ಈ ಥರ ಪಾಸ್ ಮಾಡ್ಕೋಬೇಕು. ಇವಾಗ ನಮ್ಮ ಕುಚ್ಚು ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ಕಟ್ ಮಾಡ್ಕೋಬೇಕು. ನೋಡಿ, ನಾನು ಇವಾಗ ಹಾಕಿರೋದು ಈ ಥರ ಬಂದಿದೆ. ಸಾರಿ ಫುಲ್ ಹಾಕ್ಕೊಂಡು ಹೋಗ್ತೀನಿ, ಎಂಡಲ್ಲಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಹಾಕಿರೋ ಡಿಸೈನ್ ಈ ಥರ ಬಂದಿದೆ. ನಿಮಗೂ ಇಷ್ಟ ಆದರೆ ಟ್ರೈ ಮಾಡಿ. Thank you for watching.